ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರ ಪೂಜೆಯನ್ನು ನಾವು ದಿನನಿತ್ಯ ಮಾಡ್ತಾ ಇದ್ದೀವಿ, ಅವರ ಆರಾಧನೆಯನ್ನು ಮಾಡ್ತಿದ್ದೀವಿ, ಅವರ ಎದುರಿಗೆ ದೀಪವನ್ನು ಬೆಳಗ್ತಾ ಇದ್ದೀವಿ, ಅವರಿಗೆ ನೈವೇದ್ಯವನ್ನು ಅರ್ಪಿಸ್ತಿದ್ದೀವಿ ಅಂದರೆ ಖಂಡಿತವಾಗಿಯೂ ಬಾಬಾ ಇದನ್ನು ಸ್ವೀಕರಿಸ್ತಾರಾ ಅನ್ನೋದು ಎಷ್ಟೋ ಜನರ ಅನುಮಾನ. ಸ್ನೇಹಿತರೆ, ಖಂಡಿತವಾಗಿಯೂ ಬಾಬಾ ನಾವು ಅದನ್ನು ಯಾವ ರೀತಿ ಆಚರಿಸ್ತೀವಿ, ನಾವು ಹಿಂದಿನ ದಿನವೇ ಬಾಬನಿಗೆ ಇವತ್ತು ನಾನು ಆ ರೀತಿ ಪೂಜೆ ಮಾಡಬೇಕು, ಈ ಹೂಗಳನ್ನು ಅರ್ಪಣೆ ಮಾಡಬೇಕು, ಇದೇ ನೈವೇದ್ಯವನ್ನು ಮಾಡಬೇಕು ಅಂತ ಹೇಳಿ ನಾವೇನು ಅದಕ್ಕೊಂದು ಸಿದ್ಧತೆ ನಡೆಸ್ಕೊಂಡಿರ್ತೀವಲ್ಲ, ಆ ಸಿದ್ಧತೆಯೇ ನಮ್ಮ ಪೂಜೆಯಾಗಿ ಬಾಬಾನ ಪಾದಗಳಿಗೆ ತಲುಪಿರುತ್ತೆ ಸ್ನೇಹಿತರೆ. ಬಾಬಾರವರು ನಿರೀಕ್ಷೆಯಲ್ಲಿರ್ತಾರೆ, ನನ್ನ ಮಗಳು ನಾಳೆ ಈ ರೀತಿಯೆಲ್ಲ ನನಗೆ ಪೂಜೆ ಮಾಡ್ತಾಳೆ, ಅವಳು ಅಂದ್ಕೊಂಡಿದ್ದಾಳೆ, ಈ ನೈವೇದ್ಯ ಮಾಡ್ತಾಳಂತೆ, ನಾನು ಹೋಗಿ ಆ ಪೂಜೆಯನ್ನು ಸ್ವೀಕರಿಸಬೇಕು, ಆ ನೈವೇದ್ಯವನ್ನು ತಿನ್ನಬೇಕು ಅಂತ ಬಾಬಾರವರು ಕೂಡ ಅಷ್ಟೇ ಕಾತರದಿಂದ ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಅಂಥದ್ದೇ ಒಂದು ಸತ್ಯ ಘಟನೆಯನ್ನು ನಾನಿವತ್ತು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಪ್ರಾರ್ಥನಾ ಸಮಾಜದ ಸದಸ್ಯ ಉಪಾಸಕ ಶ್ರೀ ರಾಮಚಂದ್ರ ಆತ್ಮರಾಮ್ ಉರ್ಫ್ ಅಂದರೆ ಬಾಬಾ ಸಾಹೇಬ್ ತರ್ಕಡವರು ಪ್ರಾರ್ಥನಾ ಸಮಾಜದ ರೀತಿ ನೀತಿಗಳಲ್ಲಿ ಅತ್ಯಂತ ನಿಷ್ಠೆ ಹೊಂದಿದ್ರೂ ಕೂಡ ಅವರು ಬಾಬಾರವರ ಪರಮ ಭಕ್ತರಾಗಿರ್ತಾರೆ. ಆದರೆ ಅವನ ಮಡದಿ ಹಾಗೂ ಪುತ್ರರಿಬ್ಬರು ಬಾಬಾರವರಲ್ಲಿ ಏಕನಿಷ್ಠೆಯನ್ನು ಇಟ್ಟಿರ್ತಾರೆ. ಬಾಬಾರವರೇ ಸರ್ವಸ್ವ, ಬಾಬಾರವರೇ ಗತಿ ಅಂತ ಹೇಳಿ ಅವ್ರ ಮಗನಂತೂ ಬಾಬಾರವರಂದರೆ ಅವ್ರ ಮಗನಿಗೆ ತುಂಬ ಇಷ್ಟ. ದಿನನಿತ್ಯ ತನ್ನ ಕೈಲಾದಷ್ಟು ಹೂಗಳನ್ನು ತಂದು ಬಾಬಾರವರಿಗೆ ಅರ್ಚಿಸಿ ನಾಮ ಜಪವನ್ನು ಮಾಡಿ ದಿನನಿತ್ಯ ಬಗೆ ಬಗೆಯಾದ ನೈವೇದ್ಯಗಳನ್ನು ತಾನೇ ತಯಾರಿಸಿ ಬಾಬಾರವರಿಗೆ ಇಟ್ಟು ನೈವೇದ್ಯವನ್ನು ಮಾಡ್ತಾ ಇರ್ತಾನೆ. ಅವನಿಗೆ ಅಷ್ಟು ಪ್ರೀತಿ, ಯಾವ ರೀತಿ ನಾನು ಬಾಬಾನ ಪೂಜೆ ಮಾಡಬೇಕು, ಯಾವ ರೀತಿ ನನ್ನ ಬಾಬಾನ ನಾನು ಪ್ರಸನ್ನಗೊಳಿಸಬೇಕು ಅಂತೇಳಿ ದಿನನಿತ್ಯ ಹಂಬಲಿಸ್ತಾ ಇರ್ತಾನೆ. ಇಂಥ ಹಂಬಲದಲ್ಲಿ ಅವನ ಜೀವನವನ್ನು ಸಾಗಿಸ್ತಾ ಇರ್ತಾನೆ ಸ್ನೇಹಿತರೆ. ಇಂತಹ ಸಮಯದಲ್ಲಿ ತರ್ಕಡವರಿಗೂ ಗೊತ್ತಿರುತ್ತಲ್ಲ, ತನ್ನ ಮಗ ಮತ್ತು ತನ್ನ ಹೆಂಡತಿ, ತನ್ನ ಮಕ್ಕಳು ತನ್ನ ಹೆಂಡತಿ ಇಷ್ಟೊಂದು ಬಾಬಾರವರನ್ನು ಬಹಳ ಭಕ್ತಿಪೂರ್ವಕವಾಗಿ ಪ್ರೀತಿಯಿಂದ ನಂಬ್ತಾರಲ್ಲ, ನಂಬಿಕೆ ಹಾಗೂ ಪ್ರೀತಿಯನ್ನು ಇಟ್ಟಿದ್ದಾರೆ. ಅವರಿಗೆ ಏನಾದರೂ ಮಾಡಿ ಶಿರಡಿಗೆ ಕಳಿಸ್ಕೊಡ್ಬೇಕು ಅಂತ ಹೇಳಿ ಅವ್ರು ಅಂದ್ಕೊಳ್ತಿರ್ತಾರೆ. ಅಂತಹದೇ ಸಮಯದಲ್ಲಿ ಗ್ರೀಷ್ಮ ಋತುವಿನ ರಜೆ ಪ್ರಾರಂಭವಾಗುತ್ತೆ. ಈ ಸಮಯದಲ್ಲಿ ತರ್ಕಡವರು ಹೆಂಡತಿ ಮತ್ತು ಮಕ್ಕಳೆದುರಿಗೆ ಈ ಪ್ರಸ್ತಾಪವನ್ನು ಇಡ್ತಾರೆ. ನೀವು ಯಾಕೆ ಶಿರಡಿಗೆ ಹೋಗಿ ಬಾಬಾರವರ ದರ್ಶನವನ್ನು ಮಾಡ್ಕೊಂಡು ಬರಬಾರ್ದು ಅಂತ ಹೇಳಿ ಅವರು ಒಂದು ಅಭಿಪ್ರಾಯವನ್ನು ತನ್ನ ಮಕ್ಕಳ ತನ್ನ ಹೆಂಡತಿ ಎದುರಿಗೆ ಪ್ರಸ್ತಾಪನೆ ಮಾಡ್ತಾರೆ. ಇವರ ಪ್ರಸ್ತಾಪಕ್ಕೆ ಇವರ ಮಡದಿ ಒಪ್ಪಿದ್ರು. ಇವರ ಮಗ ಮಾತ್ರ ತಕರಾರು ಎತ್ಬಿಡ್ತಾನೆ. ಮಾತ್ರ ಮುಂಬೈ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ, ನನ್ನ ಬಾಬನ್ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಅಂತೇಳಿ ತುಂಬ ಹಠ ಹಿಡಿಲಿಕ್ಕೆ ಶುರುವಾಗ್ತಾನೆ. ಅವನಿಗಿದ್ದ ಭಯವೆಲ್ಲ ಒಂದೇ, ದಿನಂಪ್ರತಿ ಸಾಂಗವಾಗಿ ತಾನು ಏನು ಬಾಬಾರವರಿಗೆ ಪೂಜೆ ಮಾಡ್ತಿದ್ದ, ನೈವೇದ್ಯವನ್ನು ಅರ್ಪಿಸ್ತಿದ್ದನಲ್ಲ, ನಾನು ಅಲ್ಲಿಗೆ ಹೋಗ್ಬಿಟ್ರೆ ಇದನ್ನೆಲ್ಲ ಯಾರು ಇಲ್ಲಿ ಮಾಡ್ತಾರೆ ಅಂತೇಳಿ ಒಂದು ಮುಗ್ಧ ಮನಸ್ಸು ಸ್ನೇಹಿತರೆ. ಅವನಿಗೆ ಗೊತ್ತಿದೆ ಸಾಕ್ಷಾತ್ ಬಾಬಾರವರ ದರ್ಶನಕ್ಕೆ ಹೋಗ್ತಾ ಇದ್ದಾನೆ ಅವನು. ಆದರೂ ಕೂಡ ತನ್ನ ಮನೆಯಲ್ಲಿರೋ ಬಾಬಾರ ಒಂದು ಫೋಟೋಗೆ ಯಾರು ದಿನನಿತ್ಯ ಪೂಜೆ ಮಾಡ್ತಾರೆ, ಯಾರು ಅವರಿಗೆ ದಿನನಿತ್ಯ ನೈವೇದ್ಯ ಮಾಡ್ತಾರೆ, ನಮ್ಮ ಮನೆಯಲ್ಲೇ ಬಾಬಾ ನನ್ನನ್ನು ನಂಬಿದ್ದಾರೆ ಅಂದಮೇಲೆ ಅವರನ್ನು ಯಾರು ನೋಡ್ಕೊಳ್ತಾರೆ ಅನ್ನೋದು ಅವನ ಆತಂಕ ಸ್ನೇಹಿತರೆ. ಹೀಗೆ ಅವರ ಅಪ್ಪನ ಮೇಲೂ ಸಹ ನಂಬಿಕೆ ಇರಲ್ಲ. ಯಾಕಂದರೆ ನಮ್ಮ ತಂದೆ ಪ್ರಾರ್ಥನಾ ಸಮಾಜದ ಅನುಯಾಯಿ, ತನ್ನಷ್ಟಕ್ಕೆ ತಾನೇ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಯಾವಾಗಲೂ ಹೋಗಿ ಅವ್ರ ಉಪದೇಶಗಳನ್ನು ನೀಡ್ತಾ ಅಲ್ಲಿ ಪ್ರಾರ್ಥನಾ ಸಮಾಜದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ನನ್ನ ಬಾಬನ ಇವ್ರು ನೋಡ್ಕೊಳ್ತಾರ, ನನ್ನ ಬಾಬನಿಗೆ ದಿನನಿತ್ಯ ಪೂಜೆ ಮಾಡ್ತಾರ, ನನ್ನ ಬಾಬನಿಗೆ ಇವರು ದಿನನಿತ್ಯ ನೈವೇದ್ಯ ಮಾಡ್ತಾರ ಅಂಥೇಳಿ ಅವನಿಗೆ ಆತಂಕ. ಪುಟ್ಟ ಅಬೋಧ ಬಾಲಕನದ್ದು ನಿಷ್ಕಳಂಕ ಪ್ರೀತಿ. ಭಾವಚಿತ್ರದಲ್ಲಿ ಬಾಬಾರವರನ್ನು ಆರಾಧಿಸುತ್ತಿದ್ದವನಿಗೆ ಪ್ರತ್ಯಕ್ಷವಾಗಿ ಬಾಬಾರವರ ದರ್ಶನ ಮಾಡಲು ಅವಕಾಶ ಒದಗಿದ್ರೂ ಕೂಡ ಆತನು ನಿರಾಕರಿಸಿದ್ದಕ್ಕೆ ಕಾರಣ ಇದೇ ಆಗಿತ್ತು ಸ್ನೇಹಿತರೆ. ಹೋದರೆ ಒಂದೆರಡು ಮೂರು ದಿನನಾದರೂ ನನ್ನ ಬಾಬಾನ ಯಾರು ನೋಡ್ಕೊಳ್ತಾರೆ, ಯಾರು ದಿನನಿತ್ಯ ಅವರನ್ನು ಹೂವಿನಿಂದ ಅಲಂಕಾರ ಮಾಡ್ತಾರೆ, ಧೂಪ ದೀಪ ನೈವೇದ್ಯಗಳನ್ನು ಅವರಿಗೆ ಅರ್ಪಿಸ್ತಾರೆ ಅನ್ನೋದೇ ಆ ಮುಗ್ಧ ಮನಸ್ಸಿನ ಚಿಂತೆ ಆಗಿತ್ತು. ಮಗನ ಈ ಮುಗ್ಧ ಮನಸ್ಥಿತಿ ಏನು ಅವರಪ್ಪನಿಗೆ ಅರ್ಥ ಆಗಿರಲಿಲ್ಲ ಅಂತೇನಿಲ್ಲ, ಅವರಪ್ಪನಿಗೂ ಕೂಡ ಅದು ಅರ್ಥವಾಗಿತ್ತು. ಸ್ನೇಹಿತರೆ, ನನ್ನ ಮಗ ಬಾಬಾರವರನ್ನ ತುಂಬ ಭಕ್ತಿ ನಿಷ್ಠೆಯಿಂದ ಪ್ರೀತಿಯಿಂದ ನೋಡ್ಕೊಳ್ತಾನೆ, ಅವರನ್ನು ಬಿಟ್ಟು ಹೋಗಲಿಕ್ಕೆ ಇಷ್ಟ ಇಲ್ಲದೆ ಈ ರೀತಿ ಮಾಡ್ತಾ ಇದ್ದಾನೆ. ಅಲ್ಲೂ ಹೋಗಿ ಅವನು ಬಾಬಾರನ್ನೇ ಕಾಣೋದು, ಆದರೂ ಕೂಡ ಇಲ್ಲಿ ನಮ್ಮ ಮನೆಯಲ್ಲಿ ಬಾಬಾರವರಿದ್ದಾರೆ, ಅವರಿಗೆ ದಿನನಿತ್ಯ ಪೂಜೆ ನೈವೇದ್ಯಗಳನ್ನು ಯಾರು ಮಾಡ್ತಾರೆ ಅಂತ ಹೇಳಿ ನನ್ನ ಮಗ ಈ ಆತಂಕದಲ್ಲಿದ್ದಾನೆ ಅಂತೇಳಿ ಅವರಪ್ಪನಿಗೆ ಗೊತ್ತಾಗುತ್ತೆ. ಅಪ್ಪ ಮಗನ ಬಳಿ ಬಂದು ಮೃದುವಾಗಿ ಕೆನ್ನೆಯನ್ನು ತಡ್ತಾರೆ, ಆಶ್ವಾಸನೆಯನ್ನು ಕೊಡ್ತಾರೆ. ನಿನ್ನ ಗೊಂದಲವೇನೆಂದು ನನಗೆ ಗೊತ್ತಪ್ಪ, ನಿನ್ನಂತೆ ಪ್ರತಿದಿನ ನಾನೇ ನೀನು ಬರುವವರೆಗೂ ಸಾಯಿಯ ಪೂಜೆಯನ್ನು ನೆರವೇರಿಸ್ತೇನೆ, ನೀನು ನಿಶ್ಚಿಂತೆಯಿಂದ ಹೋಗ್ಬಾ ಅಮ್ಮನೊಂದಿಗೆ, ಅಲ್ಲಿ ನಿನ್ನ ದೈವವನ್ನೇ ಕಣ್ಣಾರೆ ಕಂಡು ಬಾರಪ್ಪ. ತಂದೆಯ ಆತಂಕ ಹರಿಸುವ ಮಾತುಗಳನ್ನು ಕೇಳಿ ನಿಶ್ಚಿಂತನಾದ ಬಾಲಕ ಅಮ್ಮನೊಡಗೂಡಿ ಶಿರಡಿಗೆ ಹೊರಡಲೋಗ್ತಾನೆ. ತಾಯಿ ಮಗ ಶಿರಡಿಯ ನೆಲದಲ್ಲಿ ಕಾಲಿಡ್ತಾರೆ. ಅವರು ಶಿರಡಿಗೆ ಹೊರಟ ವಾರ ಶುಕ್ರವಾರದ ರಾತ್ರಿ, ಮರುದಿನ ಶನಿವಾರ. ತರ್ಕಡವರು ಬೆಳಗ್ಗೆ ಎಚ್ಚರವಾದಾಗ 4 ಗಂಟೆ ಆಗಿರುತ್ತೆ, ಬ್ರಾಹ್ಮಿ ಮುಹೂರ್ತ ಆಗಿರುತ್ತೆ. ಅವರಿಗೆ ಇವತ್ತು ಮಡದಿ ಮತ್ತು ಮಗ ಮನೆಯಲ್ಲಿಲ್ಲ ಗೊತ್ತಾಗುತ್ತೆ. ಮನೆಯೆಲ್ಲ ಬಣಗುಡ್ತಾ ಇರುತ್ತೆ. ಆದರೂ ಅವರ ಮನೆಯಲ್ಲಿ ಕೆಲಸದವರು, ಅಡುಗೆಯವರು ಎಲ್ಲರೂ ಇರ್ತಾರೆ. ಉಣ್ಣಲು ಯಾವುದೇ ರೀತಿ ಕೊರತೆ ಇರಲ್ಲ, ಅಷ್ಟರ ಮಟ್ಟಿಗೆ ಅವರು ಸ್ಥಿತಿವಂತರಾಗಿರ್ತಾರೆ. ಆದರೂ ಕೂಡ ತನ್ನ ಮಗ ತನಗೆ ಒಂದು ಜವಾಬ್ದಾರಿಯುತವಾದ ಕೆಲಸವನ್ನು ಕೊಟ್ಟಿದ್ದಾನೆ, ಅದನ್ನು ನಾನು ಮಾಡಬೇಕು, ಅವನ ಮನಸ್ಸಿಗೆ ನಾನು ನೋವು ಮಾಡಬಾರ್ದು, ಒಂದೇ ಒಂದು ಉದ್ದೇಶದಿಂದ ಅವರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು, ಪಾಪ ನನ್ನ ಮಗ ಮುಗ್ಧ, ಅವನು ತನ್ನ ಬಾಬಾನನ್ನು ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ ನನಗೆ ವಹಿಸಿ ಹೋಗಿದ್ದಾನೆ, ಹಾಗಾಗಿ ಅವನ ಆಸೆಗೆ ನಾನು ಭಂಗ ತರಬಾರ್ದು ಅಂತ ಹೇಳಿ ಅವನು ಬೇಗ ಎದ್ದು, ಅವರ ಅಪ್ಪಂದು ಅಷ್ಟೇ ಒಳ್ಳೆಯ ಮನಸ್ಸು ಸ್ನೇಹಿತರೆ, ತುಂಬ ಹೃದಯವಂತ ಅವ್ರ ತಂದೆ ಆಗಿರ್ತಾರೆ, ಅಂದರೆ ಸಾತ್ವಿಕ ಮನೋಭಾವದವರಾಗಿರ್ತಾರೆ. ಅವರು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪ್ರಾತಃ ವಿಧಿಗಳನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಪೂಜೆ ಸ್ನಾನ ಮಾಡಿ ಪೂಜೆಯನ್ನು ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ಬಾಬಾನ ಪಟದ ಎದುರಿಗೆ ನಿಂತ್ಕೊಂಡು ಅವರು ಈ ರೀತಿಯಾಗಿ ಪ್ರಾರ್ಥಿಸ್ಕೊಳ್ತಾರೆ ಸ್ನೇಹಿತರೆ. ಹೇ ಬಾಬಾ ದಯಾಳು, ನಿನ್ನ ಪೂಜೆಯನ್ನು ನನ್ನ ಮಗ ಅದು ಹೇಗೆ ಮಾಡುತ್ತಿದ್ದನೋ ನನಗೆ ಗೊತ್ತಿಲ್ಲ, ನಾನು ಕೂಡ ಹಾಗೆಯೇ ಮಾಡುತ್ತೇನೆ. ಆದರೆ ಅವನಷ್ಟು ತಲ್ಲೀನತೆ ಭಕ್ತಿ ನನಗಿದೆಯೋ ಇಲ್ಲವೋ, ಆದರೂ ನನ್ನ ಸೇವೆಯನ್ನು ಕೇವಲ ಎಂದೆಣಿಸಬೇಡ ತಂದೆ, ಅಪರಾಧಗಳಾದಲ್ಲಿ ಕ್ಷಮಿಸಪ್ಪ. ಪೂಜೆ ಈ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡ್ತಾರೆ. ದೀಪ, ಧೂಪ, ಹೂವು, ಅಕ್ಷತೆ, ಗಂಧ, ಲೇಪನ ಎಲ್ಲ ಸಾಮಗವಾಗಿ ನೆರವೇರುತ್ತೆ. ಕೊನೆಯದಾಗಿ ನೈವೇದ್ಯ ಮತ್ತು ಆರತಿಯಾಗಬೇಕಿತ್ತು. ಸ್ಫಟಿಕದಂತಹ ಕಲ್ಲು ಸಕ್ಕರೆಯ ಚೂರುಗಳನ್ನು ಬೆಳ್ಳಿಯ ಬಟಲಿಗೆ ತುಂಬಿಸ್ತಾರೆ. ಬಾಬಾರವರ ಸಮ್ಮುಖದಲ್ಲಿ ತಂದು ಇರಿಸ್ತಾರೆ. ಪೂಜೆ ಸಾಂಗವಾಗಿ ನೆರವೇರಿತು. ಅಂದಿನ ಮಧ್ಯಾಹ್ನದ ಊಟದ ವೇಳೆಯಲ್ಲಿ ಸಿಹಿ ಕಲ್ಲು ಸಕ್ಕರೆ ಏನು ಬಾಬಾರವರಿಗೆ ನೈವೇದ್ಯ ಮಾಡಿದ್ರಲ್ಲ, ಆ ಕಲ್ಲು ಸಕ್ಕರೆಯನ್ನು ತಾವೂ ಕೂಡ ಸ್ವಲ್ಪ ತಿಂದು ನಂತರ ಅವರು ಊಟವನ್ನು ಮಾಡಿ ಮೊದಲನೇ ದಿನದ ಒಂದು ಪೂಜೆಯನ್ನು ಮುಗಿಸ್ತಾರೆ ಸ್ನೇಹಿತರೆ. ಅವನಿಗೆ ಅವತ್ತು ಅನಿಸಿದ ಒಂದೇ ಒಂದು ನೆಮ್ಮದಿಯ ಕೆಲಸ ಏನಪ್ಪ ಅಂದರೆ, ನಾನು ನನ್ನ ಮಗನಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದೀನಿ, ಅದು ಸಮರ್ಪಕವಾಗಿ ಅಂತ ಹೇಳಿ ಅವರು ಅಂದ್ಕೊಳ್ತಾರೆ. ಅಷ್ಟೇ ತೃಪ್ತಿಯಿಂದ ಆರಾಮಾಗಿ ಮಲಗ್ತಾರೆ. ಮಾರನೇ ದಿನ ಮತ್ತೆ ರವಿವಾರ ಆಗಿರುತ್ತೆ. ಅವರು ಕೂಡ ಮತ್ತೆ ಬೇಗ ಅದೇ ರೀತಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮತ್ತೆ ಯಾವುದೇ ರೀತಿ ಅಡ್ಡಿ ಆತಂಕಗಳಿಲ್ಲದೆ ಬಾಬಾನ ಪೂಜೆಯನ್ನು ಮಾಡಿ ನೈವೇದ್ಯ, ನೀರು, ಪುಷ್ಪ, ಫಲ, ಗಂಧಾಕ್ಷತೆ, ದೀಪ, ಆರತಿ, ಹೂ ಎಲ್ಲ ಹೇಗಿರಬೇಕೋ ಹಾಗೆ ಇತ್ತು. ಎಲ್ಲ ಹೇಗೆ ತಮ್ಮ ಮಗ ಮಾಡ್ತಿದ್ನಲ್ಲ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿ ಮುಗಿಸ್ತಾರೆ ಸ್ನೇಹಿತರೆ. ಮರುದಿನ ಸೋಮವಾರ ಕಚೇರಿಗೆ ಸ್ವಲ್ಪ ಬೇಗನೆ ಹೋಗಬೇಕು ಅಂತೇಳಿ ತರ್ಕಡವರು ಮತ್ತೆ ಬೆಳಗ್ಗೆನೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬೇಗ ಬೇಗನೆ ಬಾಬಾನ ಪೂಜೆಯನ್ನು ಎಲ್ಲ ರೀತಿಯಲ್ಲಿ ಪೂಜೆಯನ್ನು ಮುಗಿಸ್ತಾರೆ ಸ್ನೇಹಿತರೆ. ಮತ್ತು ಈ ಪೂಜೆ, ಈ ದೀಪ ಇವೆಲ್ಲ ಆರಾಧನೆ ಕಡೆಗೆ ಅವ್ರು ಯಾವತ್ತೂ ತಲೆ ಕೆಡಿಸ್ಕೊಂಡರೆ ಅಲ್ಲ. ಆದರೆ ಇವತ್ತು ಅವರು ತಮ್ಮ ಮಗನಿಗೋಸ್ಕರ ಈ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದಾರೆ. ತಮ್ಮನ್ನು ತಾವು ಬದಲಾಯಿಸ್ಕೊಂಡಿದ್ದಾರೆ ಸ್ನೇಹಿತರೆ. ತಮ್ಮನ್ನು ತಾವು ಬದಲಾಯಿಸ್ಕೊಂಡ ಕ್ಷಣ ಅವರಲ್ಲಿ ಏನೋ ಒಂದು ಸಣ್ಣದಾಗಿ ಅಹಂಕಾರ ಮೂಡ್ಬಿಡುತ್ತೆ, ನಾನು ಇದನ್ನೆಲ್ಲ ಮಾಡಬಲ್ಲೆ ಅಂತ ಹೇಳಿ ಅವ್ರಿಗೆ ಅವರಿಗೆ ಹೆಮ್ಮೆ ಅಂತ ಹೇಳಿ ಅನ್ಸ್ಕೊಳ್ಳಿಕ್ಕೆ ಶುರುವಾಗುತ್ತೆ. ಪೂರ್ಣವಾಗಿ ತಲ್ಲೀನರಾಗಿ ಪೂಜೆ ಮಾಡ್ತಾ ಇರ್ತಾರೆ. ಇದೊಂದು ದಿನನಿತ್ಯದ ಯಾಂತ್ರಿಕ ಬದುಕಿನ ಒಂದು ಭಾಗ ಅಂತ ಅನ್ಕೊಳ್ಳಲ್ಲ. ಅಷ್ಟೇ ನಿಷ್ಠೆಯಿಂದ ಬಾಬಾ ನಮ್ಮ ಜೊತೆಲಿದ್ದಾರೆ, ನಮ್ಮ ಮನೆಯಲ್ಲಿದ್ದಾರೆ, ಅವರು ದಿನನಿತ್ಯ ನಮ್ಮ ಯೋಗಕ್ಷೇಮವನ್ನು ಒಂದು ವಿಚಾರಿಸ್ಕೊಳ್ತಾ ಮನೆಯ ಯಜಮಾನನಾಗಿ ನಮ್ಮ ಜೊತೆಗೆ ಇದ್ದು ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನಮಗೆ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೊಂಡು ಅವರು ಕೂಡ ಭಕ್ತಿ ಭಾವದಿಂದ ದಿನನಿತ್ಯ ಬಾಬಾರವರಿಗೆ ಪೂಜೆ ಮಾಡ್ತಾರೆ. ಹಾಗೆ ಮಂಗಳವಾರ ಆಗುತ್ತೆ. ಹೀಗೆ ಮಂಗಳವಾರದ ಪ್ರಾತಃ ಕಾಲದ ಪೂಜೆಯನ್ನು ಸಹ ನೆರವೇರಿಸ್ತಾರೆ. ಅವತ್ತು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬಾಬಾರವರ ಪೂಜೆಯನ್ನು ಹೇಗೆ ದಿನನಿತ್ಯ ಮಾಡ್ತಿದ್ರು ಅದೇ ರೀತಿ ಮುಗಿಸಿ ಹೋಗ್ತಾರೆ. ಮಧ್ಯಾಹ್ನ ಊಟಕ್ಕಾಗಿ ಮನೆಗೆ ಬಂದಾಗ ಬಿಸಿ ಬಿಸಿಯಾಗಿ ಅಡುಗೆಯನ್ನು ಆಗಲೇ ಅಡುಗೆಯನ್ನು ಮಾಡಿರ್ತಾನೆ. ತರ್ಕಡವರು ಊಟಕ್ಕೆ ಕುಳಿತುಕೊಳ್ತಾರೆ. ಊಟಕ್ಕೆ ಕುಳಿತಾಗ ಅವ್ರಿಗೇನೋ ಒಂಥರ ಮನಸ್ಸಿಗೆ ಅಸಮಾಧಾನ, ಯಾಕೋ ಏನೋ ಊಟ ಮಾಡೋಕ್ಕೆ ಮನಸ್ಸಾಗ್ತಾ ಇಲ್ಲ ಅವರಿಗೆ, ಏನೋ ಒಂದು ಇದರಲ್ಲಿ ತಪ್ಪಿ ಹೋಗ್ತಾ ಇದೆಯಲ್ಲ ಅಂತ ಹೇಳಿ ಅವ್ರ ಮನಸ್ಸಿಗೆ ಅನಿಸ್ಲಿಕ್ಕೆ ಶುರುವಾಗತ್ತೆ. ಆಗ ಅವರು ಊಟದ ತಟ್ಟೆಯ ಸುತ್ತ ಕಣ್ಣಾಡಿಸ್ತಾರೆ. ಮಿಂಚು ಹೊಳೆದಂತಾಯಿತು. ಅಂದು ಊಟದೊಂದಿಗೆ ಬಾಬಾರವರ ನೈವೇದ್ಯದ ಪ್ರಸಾದ ಅಲ್ಲಿರಲಿಲ್ಲ. ತುತ್ತು ಬಾಯಿಗಿಡುವ ಮುನ್ನ ಪ್ರಸಾದ ಕಣ್ಣಿಗೊತ್ತುಕೊಂಡು ಸ್ವೀಕರಿಸಿದ ನಂತರವೇ ಅವರು ದಿನನಿತ್ಯ ಊಟ ಮಾಡ್ತಾಯಿದ್ರು. ಅವ್ರ ಮಗ ಏನು ಪೂಜೆ ಮಾಡಲಿಕ್ಕೆ ವಯಸ್ಸು ಹೋದ್ಮೇಲೆ ಅವರು ದಿನನಿತ್ಯ ಬಾಬಾನಿಗೆ ಏನು ದಿನನಿತ್ಯ ಬೆಳಗ್ಗೆ ನೈವೇದ್ಯ ಮಾಡ್ತಿದ್ರಲ್ಲ ಅದನ್ನು ಮಧ್ಯಾಹ್ನದ ಊಟದಲ್ಲಿ ಅದನ್ನು ಬಳಸ್ತಿದ್ರು. ಮೊದಲಿಗೆ ಆ ತುತ್ತನ್ನು ಕಣ್ಣಿಗೆ ಹೊತ್ಕೊಂಡು ತಿಂದು ನಮಸ್ಕಾರ ಮಾಡಿ ನಂತರ ಊಟ ಮಾಡುವ ಒಂದು ಪರಿಕ್ರಮವನ್ನು ಅವರು 4 ದಿನಗಳಿಂದ ಬೆಳೆಸ್ಕೊಂಡಿದ್ರು ಸ್ನೇಹಿತರೆ. ಆದರೆ ಅವತ್ತು ಅವರ ತಟ್ಟೆಯಲ್ಲಿ ಆ ಪ್ರಸಾದ ಕಾಣಿಸ್ತಿಲ್ಲ. ತಕ್ಷಣ ಅವ್ರಿಗೆ ಅನಿಸ್ತು, ಅಯ್ಯೋ ಇದೇನು ಇವತ್ತು ಪ್ರಸಾದ ಇಲ್ಲಲ್ಲ ಅಂತ ಹೇಳಿ. ಅದಕ್ಕೆ ಅಡುಗೆಯವನನ್ನು ವಿಚಾರಿಸಿದಾಗ ಅವರು ಅಡುಗೆಯವನು ಹೇಳ್ತಾನೆ, ಮತ್ತು ನೀವು ಬಾಬಾರವರಿಗೆ ಯಾವುದೇ ನೈವೇದ್ಯವನ್ನು ಮಾಡಲಿಲ್ಲ ಅಂತ ಹೇಳಿ ಅಡುಗೆಯವನು ಹೇಳ್ಬಿಡ್ತಾನೆ. ಅಡುಗೆಯವನು ಹೇಳಿದ ಈ ವಿಚಾರ ಅವನಿಗೆ ಚೇಳು ಕಚ್ಚಿದಷ್ಟು ನೋವಾಗ್ಬಿಡುತ್ತೆ ಸ್ನೇಹಿತರೆ. ನೀವಿಂದು ಬಾಬಾರವರಿಗೆ ನೈವೇದ್ಯವನ್ನೇ ಅರ್ಪಿಸದೆ ಪೂಜೆ ಮಾಡಿ ಹಾಗೆ ಹೋಗ್ಬಿಟ್ರಿ, ನಾನು ಪ್ರಸಾದವನ್ನು ತಯಾರು ಮಾಡಿ ಇಟ್ಟಿದ್ದೆ, ಆದರೆ ನೀವೇ ಮರ್ತು ಹೋಗ್ಬಿಟ್ರಿ ಅಂತ ಹೇಳಿ ಆ ಅಡಿಗೆಯವನು ಹೇಳ್ತಾನೆ. ತರ್ಕಡವರು ಅವರು ಅಲ್ಲಿಂದ ತಡಕ್ಕನೆ ಎದ್ಬಿಡ್ತಾರೆ. ಮೇಲೆದ್ದು ಮಗನಿಗೆ ಕೊಟ್ಟ ಮಾತು ತಪ್ಪಿದೆ ನಾನು, ಎಂತಹ ಮರುವು ನನ್ನದು. ಸರಸರನೆ ದೇವರ ಕೋಣೆಗೆ ಹೋಗ್ತಾರೆ, ಬಾಬಾರವರ ಎದುರಿಗೆ ನಿಂತ್ಕೊಳ್ತಾರೆ.
ನೋವು ತುಂಬಿದ ಹೃದಯದ ಭಾವದಿಂದ ಗಾಬರಿ ಪಶ್ಚಾತ್ತಾಪಗಳ ಸಂಗಮ ಕೈ ಮುಗಿದು ಸಾಷ್ಟಾಂಗ ನಮಸ್ಕರಿಸ್ತಾರೆ. ಅಪ್ಪ ಬಾಬಾ, ತಪ್ಪಾಯಿತು ತಂದೆ, ಮನ್ನಿಸು ಎಂದು ಕೆನ್ನೆ ಮೇಲೆ ಹೊಡ್ಕೊಳ್ತಾರೆ. ಬಾಬಾರವರನ್ನೇ ಕೊಂಚ ಅಸಮಾಧಾನದಿಂದ ಪ್ರಶ್ನಿಸ್ತಾರೆ. ಅಂದೇ ನಾನು ನಿನ್ನಲ್ಲಿ ಬೇಡಿದ್ದೆ, ನನ್ನ ಪೂಜೆ ನಿರ್ವಿಘ್ನವಾಗಿ ಸಾಗಲಿ ಎಂದು. ನೀನಾದರೂ ನೈವೇದ್ಯ ಮರೆತಿರುವುದನ್ನು ನೆನಪಿಸಬಾರದಿತ್ತೇ? ಮೊದಲಿನ ದಿನ ನನ್ನ ಮಗ ಏನು ಈ ಪೂಜೆ ಮಾಡಲಿಕ್ಕೆ ಅವಕಾಶ ಕೊಟ್ಟೋಗಿದ್ನಲ್ಲ, ಮೊದಲಿನ ದಿನ ನಾನು ಎದ್ದು ನಿಮ್ಮ ಹತ್ರ ಪೂಜೆ ಮಾಡುವ ಮುಂಚೆನೇ ನಾನು ನಿಮಗೆ ಒಂದು ಸಂಕಲ್ಪ ಮಾಡಿಕೊಂಡು ಶುರು ಮಾಡಿದ್ದೆ ಅಲ್ವಾ? ನಾನು ಏನಾದರೂ ತಪ್ಪುಗಳಾಗಿದ್ದರೆ ಕ್ಷಮಿಸಿ, ನೆನಪು ಮಾಡಿರಿ ಅಂತ ಹೇಳಿದ್ದೆ. ನೀವಾದರೂ ನೆನಪು ಮಾಡ್ಬೋದಿತ್ತಲ್ಲ ಬಾಬಾ ಅಂತೇಳಿ ತರ್ಕಡವರು ಬಾಬಾರವರ ಎದುರಿಗೆ ನಿಂತು ವಿನಮ್ರವಾಗಿ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ಒಂದು ತರ್ಕಡವರು ಊಟನೇ ಮಾಡೋದಿಲ್ಲ, ಯಾಕಂದ್ರೆ ಆ ಬೇಜಾರಿಗೆ ಅವರು ಊಟನೇ ಮಾಡಲ್ಲ. ತಕ್ಷಣ ಮಗನಿಗೊಂದು ಪತ್ರವನ್ನು ಬರೀಲಿಕ್ಕೆ ಶುರು ಮಾಡ್ತಾರೆ. ಏನು ಹೇಳೋದು ಬಿಡು, ಮಗನಿಗೆ ಸುಳ್ಳು ಹೇಳಿದರೆ ಆಯಿತು ಅಂತ ಹೇಳಿ ಅವ್ರು ಅನ್ಕೊಳ್ಳೋದಿಲ್ಲ. ಮಗನ ಒಂದು ಭಕ್ತಿಯ ಭಾವ ಅಷ್ಟಿರುತ್ತಲ್ಲ, ಆ ನಿಷ್ಕಲ್ಮಶ ಭಕ್ತಿಗೆ ನಾನು ಅವಮಾನ ಮಾಡಬಾರ್ದು ಅಂತ ಹೇಳಿ ಅವರು ಒಂದು ಪತ್ರವನ್ನು ಬರೀತಾರೆ ಶಿರಡಿಗೆ. ಅವರಿಗೆ ತನ್ನಿಂದಾದ ಅಪಚಾರಕ್ಕೆ ಮಮ್ಮಲ ಮರಗ್ತಾರೆ. ಮರಗಿದ ಆ ಸದ್ಗೃಹಸ್ಥ ತರ್ಕಡವರು ಚಾಚೂ ತಪ್ಪದೆ ನಡೆದ ಎಲ್ಲ ವಿಚಾರವನ್ನ ಪತ್ರದಲ್ಲಿ ಬರೆದು ಕೊನೆಗೊಂದು ಸಾಲನ್ನು ಬರೆಯೋದು ಮರೆಯೋದಿಲ್ಲ ಅವರು. ಏನಪ್ಪ ಆ ಸಾಲು ಅಂದರೆ, ಮಗು, ಈ ಪತ್ರವನ್ನು ನೀನು ಓದಿದ ಮೇಲೆ ಆ ದಿವ್ಯಾತ್ಮನ ಚರಣಗಳಲ್ಲಿ ಈ ಪತ್ರವನ್ನು ಇಡು, ನನ್ನ ಅಪರಾಧವನ್ನು ಮನ್ನಿಸಲು ಅವರಲ್ಲಿ ನೀನು ವಿನಂತಿಸ್ಕೊಳ್ಳಪ್ಪ ನನ್ನ ಪರವಾಗಿ ಅಂತ ಹೇಳಿ ಬರೆಯೋದನ್ನು ಮರ್ತಿರಲ್ಲ ಸ್ನೇಹಿತರೆ. ಬಾಬಾರವರು ಕರುಣಾಳು, ಈ ಅಲ್ಪನ ಪ್ರಾರ್ಥನೆಗೆ ಕಿವಿಗೊಡದೆ ಇದ್ದಾರೆಯೇ? 100 ಬಾರಿ 1000 ಬಾರಿ ಹೇಳುತ್ತಿದ್ದೇನೆ, ನನ್ನದು ಸರ್ವ ಅಪರಾಧವಾಗಿದೆ, ಮನ್ನಿಸಬೇಕು, ಕ್ಷಮಿಸಬೇಕು, ಕರುಣೆ ತೋರಬೇಕು. ತರ್ಕಡವರ ಆ ಪತ್ರದಲ್ಲಿ ತನ್ನ ಹೃದಯವನ್ನೇ ತೆರೆದಿಟ್ಟಿರ್ತಾರೆ. ಅದೇ ಮಂಗಳವಾರದಂದು ಮಧ್ಯಾಹ್ನ ಆರತಿ ಹೊತ್ತಿಗೆ ಮಸೀದಿಯಲ್ಲಿ ಕೈ ಜೋಡಿಸಿ ನಿಂತಿದ್ದ ತರ್ಕಡವರ ಮಡದಿ ಮತ್ತು ಮಗನ ಬಳಿ ಬಾಬಾರವರು ಮೆಲ್ಲಕ್ಕೆ ಹತ್ರ ಬಂದು ಪಿಸುಗುಡ್ತಾರೆ. ಸ್ನೇಹಿತರೆ, ಬಾಬಾರವರು ಜೀವಂತವಾಗಿದ್ದಾಗ ನಡೆದ ಘಟನೆ ಇದು ಸ್ನೇಹಿತರೆ. ಹತ್ರ ಹೋಗಿ ಹೀಗೆ ಪಿಸುಗುಡ್ತಾರೆ, ಏನಮ್ಮ, ನಾನಿವತ್ತು ನಿನ್ನ ಮನೆಗೆ ಹೋಗಿದ್ದೆ, ಬಾಂದ್ರಾಕ್ಕೆ ಹೋಗಿದ್ದೆ, ಅಲ್ಲಿ ನಿನ್ನ ಮನೆಯ ಕದ ಮುಚ್ಚಿತ್ತು, ಸಾಲದ್ದಕ್ಕೆ ಅದಕ್ಕೆ ಬೀಗ ಬೇರೆ ಹಾಕಿತ್ತು, ಅದು ಹೇಗೋ ನಾನು ನುಸುಳಿ ಒಳ ಹೋಗಿದ್ದೆ, ಬೀಗ ಒಂದು ಅಡ್ಡಿಯಲ್ಲ ನನಗೇನು, ಒಳ ಹೋಗಿ ನೋಡಿದರೆ ಏನಿದೆ, ಬಾವೋಜಿ ಅಂದರೆ ತರ್ಕಡವರು ನನಗಾಗಿ ತಿನ್ನಲೆಂದು ಏನನ್ನೂ ಇಟ್ಟಿರಲಿಲ್ಲ, ತುಂಬ ಹಸಿವಿನಿಂದ ಹೋಗಿದ್ದೆ, ಅಲ್ಲಿ ಏನಾದರೂ ತಿನ್ನಲಿಕ್ಕೆ ಇದ್ದರೆ ತಾನೇ ತಿನ್ನೋದು, ಹಾಗೆ ಬಂದೆ ನೋಡು ತಾಯಿ ಅಂತ ಹೇಳಿ ಬಾಬಾರವರು ಮೆಲುದನಿಯೆಲ್ಲ ಆಡಿದ ಮಾತುಗಳನ್ನು ಹತ್ತಿರದವರೆಲ್ಲ ಕೇಳಿಸ್ಕೊಳ್ತಾರೆ. ಆದರೂ ಕೂಡ ಏನೋ ಅವ್ರಿಗೆ ಗೊತ್ತಾಗಲ್ಲ, ಅವ್ರಿಗೇನೂ ಗೊತ್ತಾಗಲ್ಲ ಬಾಬಾ ಅವ್ರ ಹತ್ರ ಏನು ಈ ರೀತಿ ಚರ್ಚೆ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ಗೊತ್ತಾಗಲ್ಲ. ಯಾಕಂದರೆ ಅವ್ರಿಗೆಲ್ಲ ಶಿರಡಿ ಎಲ್ಲಿರೋದು, ಬಾಂದ್ರ ಎಲ್ಲಿರೋದು, ಬೀಗ ಹಾಕಿದರೂ ಒಳ ಹೊಕ್ಕೆ ಎಂದರೆ ಏನರ್ಥ? ಎಲ್ಲಕ್ಕಿಂತ ಹೆಚ್ಚಾಗಿ ಬಾಬಾರವರು ಶಿರಡಿಯಿಂದ ಕದಲಿದ್ದರೆ ತಾನೇ ಯೋಚನೆ ಮಾಡಬೇಕು. ಒಂದಕ್ಕೊಂದು ಹೊಂದಾಣಿಕೆ ಇಲ್ಲದ ರೀತಿಯಲ್ಲಿ ಬಾಬಾ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲರಿಗೂ ಸುತ್ತಮುತ್ತ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ. ಅಮ್ಮ ಮಗನ ಹತ್ರ ಹೇಳ್ತಾ ಇರೋ ಚರ್ಚೆ ಎಲ್ಲರೂ ಕೇಳಿಸ್ಕೊಳ್ತಾ ಇರ್ತಾರೆ, ಅವ್ರಿಗೆ ಯಾವುದೇ ರೀತಿ ಅರ್ಥನೇ ಆಗಲ್ಲ. ಯಾರು ಕೂಡ ಮರುಪ್ರಶ್ನೆ ಮಾಡುವ ಗೋಜಿಗೂ ಹೋಗೋದಿಲ್ಲ, ಎಲ್ಲರೂ ಸುಮ್ಮನೆ ಇರ್ತಾರೆ. ಆದರೆ ತರ್ಕಡನ ಮಗನಿಗೆ ಯಥಾವತ್ತಾಗಿ ತಿಳಿದು ಹೋಗ್ಬಿಡುತ್ತೆ. ಯಾಕಂದರೆ ಅವನದು ಡಾಂಬಿಕ ಭಕ್ತಿಯಾಗಿರಲ್ಲ, ಅವನದು ಶುದ್ಧ ಚಿತ್ತದ ಸ್ವಚ್ಛವಾದ ನಿಷ್ಕಲ್ಮಶವಾದ ಭಕ್ತಿಯಾಗಿರುತ್ತೆ. ಬಾಂದ್ರದಲ್ಲಿ ಅಪ್ಪನಿಂದ ಪೂಜೆ ಸರಿಯಾಗಿ ನೆರವೇರಿಲ್ಲ.
ಎಂದಿತ್ತವನ ಅಂತರಾತ್ಮ. ಅಲ್ಲೇನೋ ಕೊರತೆಯಾಗಿರಲೇಬೇಕು, ನನ್ನ ಬಾಬಾ ಅದನ್ನೇ ಈ ರೀತಿಯಾಗಿ ಸೂಚನೆ ಕೊಡ್ತಾ ಇದ್ದಾರೆ ನನಗೆ. ಹುಡುಗನ ಮುಖ ಕುಂದು ಹೋಗ್ಬಿಡುತ್ತೆ. ಆ ಬಾಲಕ ಬಾಬಾರವರ ಚರಣದ ಬಳಿ ಬಿದ್ದು ಗದ್ಗದ ಧ್ವನಿಯಲ್ಲಿ ಮನೆಗೆ ಮರಳಲು ಅಪ್ಪಣೆ ನೀಡುವಂತೆ ವಿನಂತಿಸಿಕೊಳ್ತಾನೆ. ಕನಿಕರದಿಂದ ಅಳ್ಳಿಕ್ಕೆ ಶುರು ಮಾಡ್ತಾನೆ. ಆಗ ಬಾಬಾ ಕನಿಕರದಿಂದ ವಾತ್ಸಲ್ಯದಿಂದ ಅವನನ್ನು ಏಳುವಂತೆ ಹೇಳ್ತಾರೆ. ಬಾಬಾರವರು ವಾಪಸ್ಸಾಗಲು ಅವನಿಗೆ ಅನುಮತಿ ಕೊಡಲ್ಲ. ಬದಲಿಗೆ ನೀನು ಮಾಡುವ ಪೂಜೆ ಏನಿದ್ರೂ ಸರಿ, ಇಲ್ಲೇ ನೆರವೇರಿಸು, ನಾನೇ ಇದೀನಲ್ಲ ನಿನ್ನೆದುರಿಗೆ ಅಂತ ಹೇಳ್ತಾರೆ. ದೈವ ತಾನಾಗಿಯೇ ನಿನ್ನೆದುರಿಗೆ ಪೂಜೆಗೆ ಸಿದ್ಧವಾಗಿ ನಿಂತಿದೆ, ನೀನು ಯಾಕೆ ನಿರಾಕರಿಸ್ತೀಯಾ ಅಂತೇಳಿ ಅವನಿಗೆ ಹೇಳ್ತಾರೆ. ದೈವ ತಾನಾಗಿಯೇ ಎದುರಿಗೆ ನಿಂತು ನನ್ನ ಪೂಜೆಯನ್ನು ಇಲ್ಲಿಯೇ ಮಾಡು ಅಂತ ಹೇಳಬೇಕಾದ್ರೆ ಆ ಬಾಲಕ ಕೂಡ ಹೇಗೆ ನಿರಾಕರಿಸಲು ಸಾಧ್ಯ ಅಲ್ವಾ ಸ್ನೇಹಿತರೆ? ಅವನು ಕೂಡ ಸುಮ್ಮನಾಗ್ತಾನೆ. ತುಂಬಿದ ಹೃದಯದಿಂದ ಇಲ್ಲಿ ನಡೆದ ವಿದ್ಯಮಾನಗಳನ್ನೆಲ್ಲ ತಂದೆಗೆ ವಿವರಿಸುತ್ತಾ ದೀರ್ಘವಾದ ಪತ್ರವನ್ನು ಅವನು ಕೂಡ ಬರೀತಾನೆ. ಸ್ನೇಹಿತರೆ, ಈಗಿನ ಹಾಗೆ ಆಗ ಇರಲಿಲ್ಲ. ಶಿರಡಿಗೆ ಹೋಗಿ ಬೆಳಗ್ಗೆ ಹೋಗಿ ಸಂಜೆ ವಾಪಸ್ ಬರೋ ಹಾಗ ಟ್ರೈನ್ ಬುಕ್ ಮಾಡ್ಕೊಂಡು ಯಾರೂ ಹೋಗೋ ಹಾಗಿರಲಿಲ್ಲ. ಯಾಕಂದರೆ ಅಲ್ಲಿಗೆ ಹೋದ್ಮೇಲೆ ಬಾಬಾರವರ ಅನುಗ್ರಹ ಆಶೀರ್ವಾದ ಇಲ್ಲದೆ ಅಲ್ಲಿಂದ ಹಿಂತಿರುಗಿ ಬರೋ ಹಾಗೆ ಇರಲಿಲ್ಲ ಸ್ನೇಹಿತರೆ. ಹಾಗೊಮ್ಮೆ ಬಂದರೂ ಕೂಡ ಏನಾದರೂ ಅನಾಹುತಗಳಾಗ್ತಿದ್ವು. ಹಾಗಾಗಿ ಶಿರಡಿಗೆ ಹೋಗೋದು ಬಾಬಾರವರ ಇಚ್ಛೆನೇ, ಅಲ್ಲಿಂದ ವಾಪಸ್ ಮರಳಿ ಬರೋದು ಕೂಡ ಬಾಬಾರವರ ಇಚ್ಛೆಯೇ ಆಗಿತ್ತು ಸ್ನೇಹಿತರೆ. ಹಾಗಾಗಿ ಮರುದಿನ ತಂದೆಯ ಪತ್ರ ಮಗನ ಕೈಯಲ್ಲಿ, ಮಗನ ಪತ್ರ ತಂದೆಯ ಕೈಯಲ್ಲಿ ಒಂದೇ ಹೊತ್ತಿನಲ್ಲಿ ಬಂದು ಸೇರುತ್ತೆ ಸ್ನೇಹಿತರೆ. ಪತ್ರ ಓದಿದ ತರ್ಕಡವರು, ತರ್ಕಡಮರ ಮಗ ಇಬ್ಬರು ಮೂಕ ವಿಸ್ಮಿತರಾಗ್ಬಿಡ್ತಾರೆ. ಈ ಘಟನೆ ಆಕಸ್ಮಿಕವಲ್ಲ, ಬಾಬಾರವರ ಒಂದು ಸರ್ವಜ್ಞತೆಯನ್ನು ಲೋಕಕ್ಕೆ ತೋರಿದ ಆಶ್ಚರ್ಯಕರ ವಿದ್ಯಮಾನವಾಗಿದೆ. ನಾವು ದಿನನಿತ್ಯ ಬಾಬಾರವರನ್ನ ಪೂಜೆ ಮಾಡ್ತಾ ಇದ್ವಿ. ಅದು ಸಕ್ಕರೆನೋ ಹಾಲು ಇಲ್ಲ ಒಂದು ಲೋಟ ನೀರು, ಏನೋ ರೀತಿಯಾಗಿ ನಾವು ನಮ್ಮ ಯೋಗ್ಯತಾ ಅನುಸಾರವಾಗಿ ನಾವು ಯಾವ ರೀತಿ ಬಾಬಾನಿಗೆ ಒಂದು ನಮ್ಮ ಕೈಯಾರೆ ಶ್ರಮಪಟ್ಟು ಒಂದು ನೈವೇದ್ಯವನ್ನು ಮಾಡಿ ಅರ್ಪಿಸ್ತಾ ಇರ್ತೀವಲ್ಲ, ಅದು ನಾವು ಪ್ರೀತಿ ವಿಶ್ವಾಸದಿಂದ ಮಾಡ್ತಾ ಇರ್ತೀವಿ. ನನ್ನ ಬಾಬಾ ನಮ್ಮ ಮನೇಲಿದ್ದಾರೆ, ಅವರಿಗೋಸ್ಕರ ನಾನು ದಿನನಿತ್ಯ ಪೂಜೆ ಮಾಡ್ತೀನಿ, ಆರಾಧನೆ ಮಾಡ್ತಾ ಇದ್ದೀನಿ, ಅವರು ನಮ್ಮ ಮನೆಯಲ್ಲಿ ನಮಗೋಸ್ಕರ ಬಂದಿದ್ದಾರೆ, ನನ್ನ ಎಲ್ಲ ಸಮಸ್ಯೆಗಳಿಗೂ ನಿಮ್ಮ ಜೊತೆಗೆ ನಾನಿದ್ದೀನಿ ಅನ್ನೋ ಒಂದು ಭರವಸೆ ಕೊಟ್ಟು ನನ್ನ ಜೊತೆಗಿದ್ದಾರೆ, ಹಾಗಾಗಿ ಅವರನ್ನು ನೋಡ್ಕೊಳ್ಳೋ ಸಂಪೂರ್ಣ ಹೊಣೆ ನನ್ನದು ಅಂತ ಹೇಳಿ ನಾವು ಅವರಿಗೆ ದಿನನಿತ್ಯ ನೈವೇದ್ಯವನ್ನೇ ಆಗಲಿ, ಏನೇ ನೈವೇದ್ಯ ಆಗಲಿ, ಅದು ನಾವು ಮಾಡಿರೋದು ಸ್ವಂತ ಅಂಗಡಿಯಿಂದ ತಂದು ಇಡೋದಕ್ಕಿಂತ ನಾವೇ ಪರಿಶ್ರಮ ಪಟ್ಟಿದ್ದು ಇಟ್ಟರೆ ಬಹಳ ಸಂತೋಷ ಬಾಬಾರವರಿಗೆ. ನಾವೇ ಮಾಡಿದ್ದು ಅಂದರೆ ಬಹಳ ಅವ್ರಿಗೆ, ಬಾಬಾರವರಿಗೆ ಎಲ್ಲಿಲ್ಲದ ಆಸೆ ಅದನ್ನು ತಿನ್ನಬೇಕು ಅಂತ ಹೇಳಿ. ಹಾಗಾಗಿ ಸ್ನೇಹಿತರಿಗೆ, ನಾವು ಏನೇ ಮಾಡಲಿ ಅದನ್ನು ಸಂಪೂರ್ಣವಾಗಿ ಸ್ವೀಕರಿಸಿ ಸ್ವೀಕರಿಸ್ತಾರೆ. ನಾವು ಅದು ಬಾಬಾರವರು ಸ್ವೀಕರಿಸಲ್ಲ, ನಾವು ಸುಮ್ಮನೆ ಏನೋ ಮಾಡಬೇಕಲ್ಲ ಪೂಜೆ ದಿನನಿತ್ಯ ಮಾಡಬೇಕು, ದಿನನಿತ್ಯ ನನ್ನ ಕರ್ಮ ಇದು, ಹಾಗೆ ಅಂದರೆ ಕರ್ಮ ಅಂದರೆ ಕೆಲಸ ಮಾಡಬೇಕಲ್ಲ, ಮಾಡಿದರೆ ಒಳ್ಳೆಯದಾಗತ್ತೆ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ನಾವು ಮಾಡ್ತಾ ಇರ್ಬೋದು ಸ್ನೇಹಿತರೆ. ಆದರೆ ಖಂಡಿತವಾಗಿಯೂ ಈ ರೀತಿ ಒಂದು ಮನೋಭಾವನೆ ಇಟ್ಕೊಂಡು ಮಾಡೋರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಬಾಬಾರವರು ನಮ್ಮ ಜೊತೆಗಿದ್ದಾರೆ, ಅವರಿಗೆ ದಿನನಿತ್ಯ ನಾನು ಇದೇ ರೀತಿ ನೈವೇದ್ಯಗಳನ್ನ ಕೊಡಬೇಕು, ಇದೇ ರೀತಿ ಅವರನ್ನು ಪೂಜಿಸಬೇಕು, ಇದೇ ರೀತಿ ಹೂಗಳಿಂದ ಅಲಂಕರಿಸಬೇಕು. ನನ್ನ ಬಾಬಾ ಎಷ್ಟು ಚೆನ್ನಾಗಿ ಕಾಣ್ತಾರೆ, ಇವತ್ತು ಅವ್ರ ಮುಖದಲ್ಲಿ ಏನೋ ನಗು ಇದೆ, ಏನೋ ಬಿಗುಮಾನ ಇದೆ, ಏನೋ ನನಗೆ ಹೇಳುವ ಸೂಚನೆ ಇದೆ. ಈ ರೀತಿಯೆಲ್ಲ ನಾವು ದಿನನಿತ್ಯ ಗಮನಿಸ್ತಾ ಇದ್ದೀವಿ ಬಾಬಾರವರ ಮುಖದಲ್ಲಿ ಅಂದರೆ ಅದು ಖಂಡಿತವಾಗಿಯೂ ಸತ್ಯವಾದ ಮಾತೆ ಸ್ನೇಹಿತರೆ. ಇದೇ ಘಟನೆಯು ಕೂಡ ಅದನ್ನೇ ವಿವರಿಸ್ತಾ ಇದೆ. ಇಲ್ಲಿ ಬಾಬಾರವರ ಒಂದು ಪವಾಡ ಲೀಲೆ ಯಾವ ರೀತಿ ಇದೆ ನೋಡ್ರಿ. ಅಲ್ಲಿ ಅಪ್ಪನಿಗೆ ಆ ರೀತಿ ಮಾಡಿದರು, ಆಗಲೇ ಇಲ್ಲಿ ಮಗನಿಗೆ ಇದನ್ನು ವಿಚಾರ ಹೇಳಿಬಿಟ್ರು, ಇದು ಸಾಧ್ಯನಾ, ಅಪ್ಪ ಇವತ್ತು ಬಾಬಾನಿಗೆ ನೈವೇದ್ಯ ಮಾಡಿಲ್ಲ ಅಂತೇಳಿ ಬಾಬಾ ಹೇಳಿದ್ಕೆ ತಾನೇ ಮಗನಿಗೆ ಗೊತ್ತಾಗಿದ್ದು, ಅದಕ್ಕೆ ತಾನೇ ಅವನು ಸಹ ಪತ್ರ ಬರೆದಿದ್ದು.
ಪತ್ರಗಳು ಒಂದೇ ಸಮ ಏಕಕಾಲದಲ್ಲಿ ಅವನ ಕೈಗೂ ಸಿಕ್ಕು ಇವರ ಕೈಗೂ ಸಿಕ್ಕು ಇಬ್ಬರೂ ಸಹ ಓದಿದ್ರು ಅಂದರೆ ಅರ್ಥ ಮಾಡ್ಕೊಳ್ರಿ ಬಾಬಾರವನೊಂದು ಪವಾಡ ಲೀಲೆ ಯಾವ ಯಾವ ರೀತಿ ಇರುತ್ತೆ ಅಂತ ಸ್ನೇಹಿತರೆ. ಹಾಗಾಗಿ ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ಅದಕ್ಕೊಂದು ಒಳ್ಳೆಯ ಉದ್ದೇಶ ಇದ್ದೇ ಇರುತ್ತೆ. ನಾವು ಬಾಬಾನ ನಂಬಿ ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಅದು ಒಳ್ಳೆಯ ಫಲಗಳನ್ನು ನಮಗೆ ಕೊಡ್ತದೆ. ಆದರೆ ನಮ್ಮಲ್ಲಿ ಅಷ್ಟೇ ದೃಢವಾದ ವಿಶ್ವಾಸ, ನಂಬಿಕೆ, ಶ್ರದ್ಧೆ ಇದೆಯಾ ಅಂತೇಳಿ ಮೊದಲು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು. ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡು ನಾವು ಬದಲಾಗಿ ಯಾವ ರೀತಿ ನಾವು ಪೂಜೆ ಮಾಡ್ತೀವೋ, ಧ್ಯಾನ ಮಾಡ್ತೀವೋ, ಅವರ ನಾಮಸ್ಮರಣೆ ಮಾಡ್ತೀವೋ, ವ್ರತ ಮಾಡ್ತೀವೋ, ಇಲ್ಲ ದೀಪಗಳ ಆರಾಧನೆ ಮಾಡ್ತೀವೋ, ಇಲ್ಲ ಬಾಬಾರ ಹೆಸರಲ್ಲಿ ಯಾರಿಗಾದರೂ ನಿಸ್ಸಹಾಯಕರಿಗೆ ಸೇವೆ ಮಾಡ್ತೀವೋ, ಇಲ್ಲ ಯಾರಿಗಾದರೂ ಒಂದು ದಿನದ ಊಟಕ್ಕೆ ಕೊಡ್ತೀವೋ, ಯಾರಿಗಾದರೂ ಒಂದು ದಾನವನ್ನೇ, ಊಟದ ದಾನವನ್ನೇ ಮಾಡ್ತೀವೋ, ಇಲ್ಲ ಯಾವುದೋ ರೀತಿಯಲ್ಲಿ ಒಂದು ದಾನ ಧರ್ಮವನ್ನೇ ಮಾಡ್ತಾ ಇದ್ದೀವೋ, ಅದೆಲ್ಲವೂ ಹೋಗಿ ಸೇರೋದೆಲ್ಲಿ? ಬಾಬಾನ ಪಾದಗಳಿಗೆ ಸ್ನೇಹಿತರೆ. ಅದಕ್ಕೆ ತಕ್ಕ ಫಲ ಬಾಬಾ ಕೊಡ್ತಾರೆ. ನಾವಿಲ್ಲಿ ಇವತ್ತು ಬಾಬನಿಗೆ ನೈವೇದ್ಯ ಮಾಡ್ದೇನೆ ಅದನ್ನೊಬ್ಬ ಭಿಕ್ಷುಕನಿಗೆ ಕೊಟ್ಟಿರ್ಬೋದು. ನಾವಿವತ್ತು ಮನೆಯಲ್ಲಿಲ್ಲ, ಬಾಬಾನ ಪೂಜೆ ಮಾಡೋಕ್ಕಾಗಲ್ಲ, ನಾವು ಯಾವುದೋ ಬೇರೆ ಊರಲ್ಲಿದ್ದೀವಿ ಅಂದರೆ ಬಾಬಾನ ಹೆಸರಲ್ಲಿ ನಾವು ಯಾರಿಗಾದರೂ ಒಂದು ಊಟ ಕೊಡಿಸಿದ್ರು ಸಹ ಅದು ಬಾಬಾನ ಪೂಜೆ ಅಂತಲೇ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಅದಕ್ಕೆ ತಕ್ಕ ಫಲ ಬಾಬಾ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಇನ್ನು ನಾವು ಮಾಡಿದ ಪೂಜೆ ಅದೇ ಅಂತ ಹೇಳಿ ಬಾಬಾ ಸ್ವೀಕರಿಸ್ತಾರೆ. ಅಷ್ಟು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಆಗಿದ್ದಾರೆ ಬಾಬಾ. ಹಾಗಾಗಿ ಬಾಬಾ ಹೇಳೋದು, ನೀನು ಮಾಡುವ ಪ್ರತಿಯೊಂದು ಒಳ್ಳೆಯ ಆಲೋಚನೆ, ಒಳ್ಳೆಯ ಕೆಲಸಗಳಲ್ಲಿ, ನಡೆಯುವ ಒಳ್ಳೆಯ ದಾರಿಯಲ್ಲಿ ನಾನಿದ್ದೀನಿ, ಅದೇ ನನ್ನ ಪೂಜೆಯಾಗಿದೆ. ಈ ರೀತಿ ನೀನು ಒಳ್ಳೆಯ ರೀತಿಯಲ್ಲಿ ಸಾಗುವ ಪೂಜೆಯನ್ನೇ ಮಾಡು, ಖಂಡಿತವಾಗಿಯೂ ಇಂತಹ ಅಭ್ಯಾಸದ ಪೂಜೆಯನ್ನು ನಾನು ಸ್ವೀಕರಿಸ್ತೀನಿ ಅಂತ ಹೇಳ್ತಾರೆ ಸ್ನೇಹಿತರೆ. ಬಾಬಾ ಯಾವಾಗಲೂ ಆಡಂಬರದಿಂದ, ವೈಭವದಿಂದ ನನ್ನನ್ನು ಪೂಜಿಸು ಅಂತ ಹೇಳಲ್ಲ. ನಿನಗೆ ಯಾವ ರೀತಿ ಇಷ್ಟ ಬರುತ್ತೋ ಅದೇ ರೀತಿ ಪೂಜಿಸು. ನಿನ್ನಿಂದ ಏನೂ ಇವತ್ತು ನೈವೇದ್ಯ ಮಾಡಲಿಕ್ಕಾಗಲ್ಲ, ನಿನ್ನ ಕೈಯಿಂದ ಒಂದು ಎಲೆಯನ್ನೇ ನನಗೆ ನೈವೇದ್ಯ ಮಾಡು. ಅದು ಭಕ್ತಿ, ನಿಷ್ಕಲ್ಮಶವಾದ ಭಕ್ತಿಯಿಂದ ಎಲೆಯನ್ನೇ ನೈವೇದ್ಯ ಮಾಡು, ಆ ಎಲೆಯನ್ನೇ ನಾನು ಸ್ವೀಕರಿಸ್ತೀನಿ. ಒಂದು ಲೋಟ ನೀರನ್ನೇ ನನಗೆ ಅರ್ಪಿಸು, ಅದನ್ನೇ ನಾನು ಸ್ವೀಕರಿಸ್ತೀನಿ ಅಂತ ಬಾಬಾ ಹೇಳ್ತಾರೆ ಸ್ನೇಹಿತರೆ. ಬಾಬಾರವರ ಒಂದು ಕರುಣೆ ಎಷ್ಟಿದೆ ಅಂದರೆ ಅಪಾರವಾಗಿದೆ. ನಾವು ಅವರು ಭಕ್ತಿಯಿಂದ ನಾವು ನಮ್ಮನ್ನು ಅರ್ಪಣೆ ಮಾಡಿಕೊಂಡ್ರೆ ಅದನ್ನು ಪೂಜೆ ಅಂತಲೇ ಸ್ವೀಕರಿಸ್ತಾರೆ. ನನ್ನಿಂದ ನಿನಗೆ ವಿಧ ವಿಧವಾದ ರೀತಿಯಲ್ಲಿ ಹೂವು, ದೀಪ, ಧೂಪಗಳನ್ನು ಅರ್ಪಿಸುವ ಯೋಗ್ಯತೆ ನನಗಿಲ್ಲಪ್ಪ ತಂದೆ, ನನ್ನನ್ನೇ ನಾನು ಪರಿಪೂರ್ಣವಾಗಿ ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಂಡು ನಿನ್ನ ಪಾದಗಳಿಗೆ ಅರ್ಪಿಸ್ಕೊಳ್ತಾ ಇದ್ದೀನಿ ಅಂದರೆ ಸಹ ಅದೂ ಸಹ ಒಂದು ಪೂಜೆ ಅಂತಲೇ ಅವರು ಸ್ವೀಕರಿಸಿ ಅದಕ್ಕೆ ತಕ್ಕದಾದ ಒಂದು ಫಲಗಳನ್ನು ನಮಗೆ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಬಾಬಾರವರ ಪೂಜೆಗಳಲ್ಲಿ ಅತ್ಯಂತವಾಗಿ ಸರಳ ವಿಧಾನಗಳೇ ಹೆಚ್ಚಿದ್ದಾವೆ. ಬಾಬಾರವರ ಉಪದೇಶಗಳು ಸಹ ಬಹಳ ಅತ್ಯಂತ ಸರಳವಾಗೇ ಇದ್ವು. ಸರಳತೆಯ ಜೀವನವನ್ನೇ ನಡೆಸಿ ಸಾಗಿದ್ರು ಸ್ನೇಹಿತರೆ. ಲೋಕಕ್ಕೆ ಮಾದರಿಯಾಗಿದ್ದಾರೆ. ಜೀವನದಲ್ಲಿ ಇರೋವರೆಗೂ ಅಷ್ಟೇ, ಹೋಗಬೇಕಾದ್ರೆ ನಾವೇನೂ ತೆಗೆದುಕೊಂಡು ಹೋಗೋದಿಲ್ಲ, ಎಲ್ಲವೂ ಇಲ್ಲಿ ನಶ್ವರ. ಗುರು ಒಬ್ಬನೇ ಆತ್ಮದ ಸಾಕ್ಷಾತ್ಕಾರ ಒಂದೇ ಶಾಶ್ವತ ಅಂತ ತಿಳಿಸ್ಕೊಟ್ಟು ಹೋಗಿದ್ದಾರೆ. ಅಂದರೆ ನಾವು ನಮ್ಮ ಜೊತೆಗೆ ಒಯ್ಯೋದು ಪುಣ್ಯ ಮಾತ್ರ. ನಾವು ಮಾಡಿದ ಯಾವ್ಯಾವ ಕೆಲಸಕ್ಕೆ ಪುಣ್ಯ ಸಿಕ್ಕಿರುತ್ತಲ್ಲ ಆ ಪುಣ್ಯವನ್ನು ಮಾತ್ರ. ನಾವು ಸತ್ತಾಗ ನಾವು ಹಾಕ್ಕೊಂಡಿರೋ ಒಡವೆ, ವಸ್ತ್ರ, ಬಟ್ಟೆ ಎಲ್ಲವನ್ನ ತಗೋಬೋದು ಅವರು. ಆಸ್ತಿ ಪಾಸ್ತಿ, ಮನೆ ಎಲ್ಲವನ್ನ ಅವರು ತಗೋಬೋದು, ಆದರೆ ನಾವು ಗಳಿಸಿದ ಪುಣ್ಯವನ್ನು ಯಾರಿಂದಲೂ ತಗೊಳಕ್ಕೆ ಸಾಧ್ಯ ಇಲ್ಲ. ಆ ಪುಣ್ಯದ ಜೊತೆಗೆ ನಮ್ಮ ಪಯಣ ಶುರುವಾಗುತ್ತೆ ಸ್ನೇಹಿತರೆ. ಅಂತಹ ಪುಣ್ಯವನ್ನು ಕೊಡಲಿಕ್ಕೆ ಗುರುವು ನಮ್ಮ ಜೀವನದಲ್ಲಿ ಆಗಮಿಸಿದ್ದಾರೆ. ಹಾಗಾಗಿ ನಾವು ಗುರುವಿನೆಡೆಗೆ ಸಾಗ್ತಾ ಇದ್ದೀವಿ ಅಂದರೆ, ನಮ್ಮ ಮನಸ್ಸು ನಾವು ಗುರುವಿನೆಡೆಗೆ ಸಾಗ್ತಾ ಇದ್ದೀವಿ, ಗುರುವು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ಅದು ಪ್ರಾರಬ್ಧ ಜನ್ಮದ ಪುಣ್ಯದ ಫಲವೇ ನಮಗೆ ಈ ರೀತಿಯಾಗಿ ನಮಗೆ ಪುಣ್ಯವಾಗಿ ನಮ್ಮ ಮನೆಗೆ ಬಂದಿದೆ, ನಮ್ಮ ಮನಸ್ಸಿಗೆ ಬಂದಿದೆ ಅಂತೇಳಿ ನಾವು ಅಂದ್ಕೊಳ್ತಾ, ಈ ಕತೆ ನಿಮಗೆ ಇಷ್ಟ ಆದರೆ ಸಾಯಿರಾಮ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.